ಬೆಳಗಾವ್ಕಾದ್ರೂ ಬರ್ಲಿ, ಇಲ್ಲಿ ಬೆಂಗಳೂರ್ಕಾದ್ರೂ ಬರ್ಲಿ, ಐದ್ ಸಾವಿರ ಸೀರೆ ತಗೊಂಡ್ ಹೋದ್ರೆ ಸಾಕು ಅವರು. ನೆಕ್ಸ್ಟ್ ಅವರೇ ಐವತ್ ಸಾವಿರ ತಗೊಂಡ್ಬಿಟ್ಟು ವ್ಯಾಪಾರ ಮಾಡ್ತಾರೆ ಸರ್.
ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ನಾ ಗ್ಯಾರಂಟಿ. ಸಾರಿ ಕೇವಲ ಐದ್ನೂರು ರೂಪಾಯಿ ಕೊಡ್ತಾ ಇದೀವಿ ಸರ್.
ಓಕೆ
ಪ್ರೀಮಿಯಂ ಕ್ವಾಲಿಟಿ, ತುಂಬಾನೇ ಕಲರ್ಸ್, ಡಿಸೈನ್ಸ್, ವೆರೈಟೀಸ್ ಅದಾವ. ಓನ್ಲಿ ಐದ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ.
ಓಕೆ ಇಡೀ ಕರ್ನಾಟಕದಲ್ಲಿ ಯಾರು ಕೊಡಲ್ಲ ಅಂತ ಕಾಣುತ್ತೆ ಅಲ್ವಾ?
ಹ್ಮ್ ಹೌದು ಸರ್, ಡೈಲಿ ವೇರ್ ಇಂದ ಹಿಡ್ಕೊಂಡು ರೇಷ್ಮೆ ಸೀರೆವರೆಗೂ ನಮ್ಮ ಹತ್ರ ಇದೆ sir. Pure cotton, ಅಮ್ಮಂದ್ರಿಗೆ ಹೇಳಿ ಮಾಡಿಸಿದ ಸೀರೆ ಇದು.
pure cotton ಹಾಕೊಂಡ್ಬಿಟ್ರೆ ಅಬ್ಬಾ ಅಲ್ವಾ?
ಫುಲ್ ಪ್ಯೂರ್ ಕಾಟನ್ ಸರ್ ಇದು.
ಏನ್ ಸರ್ ರೇಟ್ ಇದೆ?
ಓನ್ಲಿ ಐದ್ನೂರು ರೂಪಾಯಿ ಸರ್ ಇದು.
ಬರೀ ಐನೂರು ರೂಪಾಯಿ.
ಸೆಮಿ ಸಿಲ್ಕ್ ಸೀರೆ ವಿತ್ ಕುಚ್ಚು.
ಓಕೆ,
ಹ್ಮ್ ಈ ತರ ನೋಡಿ ಸರ್, ಕೇವಲ ಏಳ್ನೂರು ರೂಪಾಯಿ.
ಬರೀ ಏಳ್ನೂರು ರೂಪಾಯಿ.
ಹೌದು, ಪ್ರೀಮಿಯಂ ಕ್ವಾಲಿಟಿ ಸರ್.
ಅಬ್ಬಾ, ಹಾ ಹಾ ಏನ್ ಓ ಲೆನಿನ್ ಬಂತ?
ಯಾವ ಲೆನಿನ್ ಕಾಟನ್ ಸೀರೆ ಸರ್. ಹೌದು, ಹಂಡ್ರೆಡ್ ಪರ್ಸೆಂಟ್ ಲೆನಿನ್ ಸರ್ ಇದು.
ಓ ಹೋ ಹೋ,
ಇದ್ರ ಬೆಲೆ ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಾ, ಓನ್ಲಿ ಐದ್ನೂರು ರೂಪಾಯಿ ರೂಪಾಯಿ ಸರ್.
ಬರೀ ಸಾವಿರ ರೂಪಾಯಿ ಇದು.
ಹೌದು, ಬರೇ ಒಂದ್ ಸಾವಿರ.
ಮಾರ್ಕೆಟ್ ಅಲ್ಲಿ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಕೊಡ್ತಾರೆ ಸರ್ ಇದು.
ಹೌದು ಸರ್, ಹೌದು. ಏಜ್ ಏಜ್ ಆದವ್ರು ಇರ್ತಾರಲ್ಲ, ಅವ್ರಿಗೋಸ್ಕರ ಇದು ಕಸೂತಿ ಸೀರೆ ತಂದಿದ್ದೀವಿ ಇವಾಗ.
ಓಕೆ
ಇದ್ರ ಬೆಲೆ ಓನ್ಲಿ ಐದ್ನೂರು ರೂಪಾಯಿ ಸರ್.
ಓಕೆ, ಬರೀ ಐನೂರು ರೂಪಾಯಿ,
ಹಾ, ಸಿಲ್ಕ್ ಸೀರೆ ಕೇವಲ ಏಳ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ.
ಬರೀ ಏಳ್ನೂರು ರೂಪಾಯಿ ಸರ್.
ಏಳ್ನೂರು ರೂಪಾಯಿ ಸರ್, ಪ್ರೀಮಿಯಂ ಕ್ವಾಲಿಟಿ ಆಗಿರೋದು.
ಓಕೆ ಓಕೆ,
ನಾವೇ ಮೂಲ ನೇಕಾರ ಇರೋದ್ರಿಂದ ಕೇವಲ ಐದ್ನೂರು ರೂಪಾಯಿ ಕೊಡ್ತಾ ಇದೀವಿ ಸರ್ ಇದನ್ನ.
ಹಾ ಮಗ್ಗ. ಸೊ ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಸೋರ್ ಜೊತೆ ಇದ್ದೀನಿ ನಾನು. ಈಗಾಗಲೇ ಬೆಳಗಾವಿಯಲ್ಲಿ ಸುಮಾರು ಸರಿ ವಿಡಿಯೋ ಮಾಡಿದ್ದೀನಿ ಎಸ್ ಎಸ್ ಮುರುಡಿ ಸಾರೀಸ್ ಅಲ್ಲಿ. ಈಗ ಬೆಂಗಳೂರಲ್ಲಿ ಬ್ರಾಂಚ್ ಓಪನ್ ಮಾಡಿದ್ದಾರೆ. ಸೊ ಅವ್ರ ಮೂಲತಃ ಏನಂತಂದ್ರೆ ನೇಕಾರರು ಇರೋದ್ರಿಂದ ಎಲ್ಲಾನು ಮಗ್ಗದಲ್ಲಿ ತಯಾರಿಸಿ ಹೋಲ್ಸೇಲ್ ರೇಟ್ ಅಲ್ಲಿ, ಅಂದ್ರೆ ಹೋಲ್ಸೇಲ್ ರೇಟ್ ಗಿಂತಲೇ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ. ಸೊ ಈಗಂತೂ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಒಳ್ಳೆ ಆಫರ್ ಅಲ್ಲಿ ಕೊಡ್ತಾ ಇದ್ದಾರೆ. ಬಿಸ್ನೆಸ್ ಮಾಡೋರು ಇರ್ಬೋದು, ಅಥವಾ ಮನೆ ಫಂಕ್ಷನ್ಸ್ ಇರ್ಬೋದು, ಪಾರ್ಟೀಸ್ ಇರ್ಬೋದು, ಏನೇ ಇರ್ಲಿ ಎಲ್ಲಾನು ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಕೋಬಹುದು.
ನಮ್ದು ಎಸ್ ಎಸ್ ಮುರುಡಿ ಸಾರಿ ಅಂತ ಬೆಳಗಾವಿಯಲ್ಲಿ ಮೇನ್ ಬ್ರಾಂಚ್ ಇದೆ. ನಾವು ಬೆಂಗಳೂರಲ್ಲಿ ನಾವು ಸೆಕೆಂಡ್ ಬ್ರಾಂಚ್ ಮಾಡ್ತಾ ಇದ್ದೀವಿ ಇವಾಗ, ಎಸ್ ಎಸ್ ಮುರುಡಿ ಸಾರೀಸ್ ಅಂತ, ರಾಮಮೂರ್ತಿ ನಗರದಲ್ಲಿ ರಾಜಾರೆಡ್ಡಿ ಫಸ್ಟ್ ಕ್ರಾಸ್ ಅಲ್ಲಿ ತಯಾರಿಕಾ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ ಸರ್ ಇಲ್ಲಿ.
ಓಕೆ, ಎಲ್ಲ ಹೋಲ್ಸೇಲ್ ರೇಟ್ ಅಲ್ಲೇ.
ಎಲ್ಲ ಹೋಲ್ಸೇಲ್ ರೇಟ್ ಸರ್, ಹೋಲ್ಸೇಲ್ ಕಿನ್ನ ಕಡಿಮೆ ಸರ್, ತಯಾರಿಕಾ ಬೆಲೆಯಲ್ಲಿ ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲಿ ಕೊಡ್ತಾ ಇದೀವಿ. ಈಗ ವರಮಹಾಲಕ್ಷ್ಮಿ ಹಬ್ಬ ಹಬ್ಬ ಬರ್ತಾ ಇದೆ, ಅದಕ್ಕಾಗಿ ಒಳ್ಳೆ ಆಫರ್ಗಳೊಂದಿಗೆ ನಿಮಗೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ ಈಗ ಬೆಂಗಳೂರಲ್ಲಿ ನಾವು.
ಓಕೆ
ಹಾ, ಒಳ್ಳೊಳ್ಳೆ ಆಫರ್ ಮೂಲಕ ಬರ್ತಾ ಇದ್ದೀವಿ ಸರ್.
ಓಕೆ ಸರ್, ಈಗ ಎಲ್ಲಾ ಟೈಪ್ ಸಾರೀಸ್ ಗಳೆಲ್ಲ ನಿಮ್ಮ ಹತ್ರ ಸಿಗ್ತಾ ಇದೆ ಅಲ್ವಾ?
ಹೌದು ಸರ್, ಡೈಲಿ ವೇರ್ ಇಂದ ಹಿಡ್ಕೊಂಡು ರೇಷ್ಮೆ ಸೀರೆವರೆಗೂ ನಮ್ಮ ಹತ್ರ ಇದೆ ಸರ್.
ಓಕೆ ಸರ್, ಈಗ ಸ್ಟಾರ್ಟಿಂಗ್ ಯಾವ್ದು ರೇಂಜ್ ಅಲ್ಲಿ ಇದೆ ತಿಳಿಸ್ಕೊಡಿ ಸರ್ ಎಲ್ಲ.
ಸೆಮಿ ಸಿಲ್ಕ್ ಸಾರಿ ಕೇವಲ ಐದ್ನೂರು ರೂಪಾಯಿ ಕೊಡ್ತಾ ಇದೀವಿ ಸರ್, ಪ್ರೀಮಿಯಂ ಕ್ವಾಲಿಟಿ.
ಓಕೆ ಓಕೆ,
ಇದು ಎದಕ್ ಕಡಿಮೆ ಅಂತ ಕೇಳ್ತಿರ್ಬೋದು ನೀವು.
ಹೌದು,
ಇದು ನಮ್ಮಲ್ಲೇ ರೆಡಿ ಆಗಿರೋದು, ನಾವೇ ಮೂಲ ನೇಕಾರ ಇರೋದ್ರಿಂದ ಕೇವಲ ಐದ್ನೂರು ರೂಪಾಯಿ ಕೊಡ್ತಾ ಇದೀವಿ ಸರ್ ಇದನ್ನ.
ಹಾ, ಮಗ್ಗದಲ್ಲಿ ತಯಾರಿಸೇ ಕೊಡ್ತೀರಿ ಸರ್.
ಹೌದು ಹೌದು,
ಎಲ್ಲ ಹೋಲ್ಸೇಲ್ ಗಿಂತನೂ ಕಡಿಮೆ ಬೆಲೆ ಸರ್.
ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲಿ ಸರ್ ಕೇವಲ ಐದ್ನೂರು ರೂಪಾಯಿ.
ಮಾರ್ಕೆಟ್ ಅಲ್ಲಿ ಏನ್ ರೇಟ್ ಇರ್ಬೋದು ಸರ್?
ಸಾವಿರ ಎಂಟ್ನೂರು, ಒಂದೂವರೆ ಸಾವಿರ ಆ ತರ ಇರುತ್ತೆ ಸರ್ ಇದು.
ಬರೀ ಐನೂರು ರೂಪಾಯಿ ಕೊಡ್ತಾ ಇದ್ರಿ.
ಹೌದು, ಪ್ರೀಮಿಯಂ ಕ್ವಾಲಿಟಿ ಸರ್ ಇದು.
ಓಹೋ, ಓಕೆ
ಎಂಬತ್ತು ಸಾರಿ ಸಾರಿ ಕ್ವಾಲಿಟಿ ನೋಡಿ ಸರ್, ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ನಾವ್ ಹೇಳೋದು ಬೇಡ, ನೀವು ಕೈಯಲ್ಲಿ ಹಿಡಿದು ನೋಡಿ.
ಓ ಓಕೆ, ಏನ್ ಸರ್?
ಒಂದ್ ಓಪನ್ ಮಾಡಿ ತೋರಿಸ್ತೀನಿ ಸರ್ ಇಲ್ಲಿ ನಿಮ್ಗೆ.
ಓಕೆ, ಏನಿದೆ ಸರ್ ಪ್ರೈಸ್ ಇದ್ರದ್ದು?
ಇದ್ರ ಬೆಲೆ ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಾ, ಕೇವಲ ಐದ್ನೂರು ರೂಪಾಯಿ ಕೊಡ್ತಾ ಇದೀವಿ ಸರ್.
ಬರೀ ಐನೂರು ರೂಪಾಯಿಗೆ?
ಹೌದು, ಓನ್ಲಿ ಐದ್ನೂರು.
ಏನ್ ಸರ್ ಇದು?
ಇದ್ರಲ್ಲಿ ನೋಡಿ ಸರ್ ಎಷ್ಟು ಕಲರ್ಸ್ ಇದೆ, ತುಂಬಾನೇ ಕಲರ್ಸ್, ಡಿಸೈನ್ಸ್, ವೆರೈಟೀಸ್ ಅದಾವ. ಓನ್ಲಿ ಐದ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ.
ಓಕೆ, ಇಡೀ ಕರ್ನಾಟಕದಲ್ಲಿ ಯಾರು ಕೊಡಲ್ಲ ಅಂತ ಕಾಣುತ್ತೆ ಅಲ್ವಾ?
ಹ್ಮ್ ಹೌದು ಸರ್.
ಓಕೆ Super sir.
Only ಐದ್ನೂರು ರೂಪಾಯಿ ಕೊಡ್ತಾ ಇದೀವಿ, ಮ್ಯಾನುಫ್ಯಾಕ್ಚರ್ ರೇಟ್ ಸರ್ ಇದು.
ಓಕೆ, ಎಲ್ಲ ಡೈರೆಕ್ಟ್ ಆಗಿ ತಯಾರಿಸಿನೇ ಕೊಡ್ತಾ ಇರೋದು.
ಹೌದು ಹೌದು. ಈ ತರ ಫೋಲ್ಡಿಂಗ್ ಬೇಕಾದ್ರೆ ಈ ತರ ಫೋಲ್ಡಿಂಗು ಬರುತ್ತೆ, ಸೇಲಂ ಫೋಲ್ಡು.
ಓಕೆ ಓಕೆ,
ಹಾ, ನಮ್ದೆಲ್ಲ ಹೋಲ್ಸೇಲ್ ಅಂಗಡಿಗಳಿಗೆಲ್ಲ ಸಪ್ಲೈ ಇದೆ ಸರ್ ಇದು.
ಹೋಲ್ಸೇಲ್ ಅಂಗಡಿಗಳಿಗೆ ಸಪ್ಲೈ.
ಹೌದು, ಈ ತರ ಬರುತ್ತೆ.
ಓಕೆ ಓಕೆ, ಸೊ ಏನ್ ಸರ್ ವೆರೈಟಿ ರಾಶಿ ಗಟ್ಲೆ ಇಟ್ಬಿಡಿ ಸರ್ ಅಲ್ವಾ?
ರಾಶಿಗಟ್ಲೆ ಇದಾವೆ ಸರ್.
ಓಕೆ, ಹಾ ಹಾ
ಮನೆಯಲ್ಲಿ ಗೃಹ ಶಾಂತಿ, ಆಮೇಲೆ ಗೃಹ ಪ್ರವೇಶ, ಯಾವುದೇ ರೀತಿ ಶುಭ ಸಮಾರಂಭ ಇದ್ರು ನಮ್ಮ ಹತ್ರ ಪರ್ಚೇಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಉಳಿತಾಯ ಗ್ಯಾರಂಟಿ ಸರ್.
ಅಲ್ವಾ?
ಹೌದು
ಡೈರೆಕ್ಟ್ ಆಗಿ ಬಂದು ನೋಡಿ ಮಾಡಿ ತಗೊಂಡೋಗ್ಲ ಅವರು.
ಹೌದು ಹೌದು ಹೌದು.
ಓಕೆ,
ಓನ್ಲಿ ಐದ್ನೂರು ರೂಪಾಯಿ ಕೊಡ್ತಾ ಇದೀವಿ. ಅಂಗಡಿಲೆಲ್ಲ ಸಾವಿರ, ಒಂದೂವರೆ ಸಾವಿರ, ಎಂಟ್ನೂರು ಆ ತರ ಮಾರ್ತಾರೆ ಸರ್.
ಎಲ್ಲ ಸೇರಿ ಬರೀ ಐನೂರು ರೂಪಾಯಿ ಒಂದೇ ಇವೆಲ್ಲ.
ಹೌದು ಹೌದು ಹೌದು.
ಹಾ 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 ಓಕೆ ಓಕೆ, ಏನಂತಾರೆ ಸರ್ ಹೆಸರು?
ಇದು ನೋಡಿ ಸರ್, ಮೋಸ್ಟ್ ಟ್ರೆಂಡಿಂಗ್ ಇರೋ ಸೀರೆ, ವಿತ್ ಕುಚ್ಚು ಬರುತ್ತೆ, ಸೆಮಿ ಸಿಲ್ಕ್ ಸೀರೆ ವಿತ್ ಕುಚ್ಚು.
ಓಕೆ,
ಹ್ಮ್ ಈ ತರ ನೋಡಿ ಸರ್, ಕೇವಲ ಏಳ್ನೂರು ರೂಪಾಯಿ.
ಬರೀ ಏಳ್ನೂರು ರೂಪಾಯಿ.
ಹೌದು, ಪ್ರೀಮಿಯಂ ಕ್ವಾಲಿಟಿ ಸರ್, ಯಾವುದೇ ರೀತಿ.
ಅಬ್ಬೋ, ಹಾ ಹಾ, ಏನ್ ಸರ್ ಹಾಕೊಂಡ್ಬಿಟ್ರೆ ಅಮ್ಮಂದ್ರು ಅಕ್ಕಂದ್ರು ಎಲ್ಲ ಜುಮ್ ಅನ್ಬೇಕಾದ್ರಿ ಇದು ಅಲ್ವಾ?
ಹಾ ಹೌದು ಹೌದು, ಪ್ರೀಮಿಯಂ ಕ್ವಾಲಿಟಿ ಸರ್, ಯಾವುದೇ ರೀತಿ ಕಲರ್ ಹೋಗಲ್ಲ, ಏನಿಲ್ಲ.
ಅಬ್ಬಾ ಅಬ್ಬಾ, ಹಾ ಹಾ ಹಾ, ಏನಿಲ್ಲ ಅಲ್ವಾ?
ನಮ್ಮಲ್ಲೇ ರೆಡಿ ಆಗಿರೋದ್ರಿಂದ ನಾವು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀವಿ ಸರ್.
ಹಾ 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 ಹಾ
ಹ್ಮ್ ಎಸ್ ಎಸ್ ಮುರುಡಿ ಸಾರೀಸ್ ಅಂದ್ರೆ ಇಡೀ ಕರ್ನಾಟಕದ ಜನತೆಗೆ ಹೊರತು ಯಾವ ತರ ಕ್ವಾಲಿಟಿ ಇಡ್ತಾರೆ ಅಂತ.
ಅಲ್ವಾ? ಕ್ವಾಲಿಟಿಯಲ್ಲಿ ಅಂತ ಏನು ಮೋಸ ಇಲ್ಲ ಅವ್ರಿಗೆ.
ಇಲ್ಲ ಸರ್, ಕಾಂಪ್ರಮೈಸ್ ಇಲ್ಲ ಸರ್.
ಇದು ಯಾವ್ದು ಅಂತಾರೆ ಸರ್?
ಎನ್ ಎಸ್ ಎಂ ಸೀರೆ ಸರ್ ಇದು, ಫುಲ್ ಬುಟ್ಟ ಬರುತ್ತೆ, ಫುಲ್ Smooth ಇದೆ ಸರ್.
ಓ okay, super sir. ಫುಲ್ ಸ್ಮೂತ್. ಏನ್ ಸರ್ ಇದು ಮೈಯಲ್ಲಿ ಹಾಕೊಂಡ್ರೆ ಅಲ್ವಾ?
ಹಾ, ಫುಲ್ ಸ್ಮೂತ್ ಸರ್, premium quality.
ಅಬ್ಬಾ, ಓಕೆ,
ಇದು ಫುಲ್ ಬುಟ್ಟ ಸೀರೆ ಸರ್, ಸೆಮಿ ಸಿಲ್ಕ್ ಸೀರೆ, ಫುಲ್ ಬುಟ್ಟ, ಎನ್ ಎಸ್ ಎಂ ಸೀರೆ. ಇದು ನಮ್ಗೆ ಎಂಟ್ನೂರ ಐವತ್ತು ರೂಪಾಯಿ ಬೀಳುತ್ತೆ. ಮಾರ್ಕೆಟ್ ಅಲ್ಲಿ ಒಂದೂವರೆ ಸಾವಿರ ರೂಪಾಯಿ ಮಾರ್ತಾರೆ ಸರ್ ಇದು.
ಓ ಹೋ ಹೋ ಹೋ, okay, ಒನ್ ಟು ಡಬಲ್ ಅಲ್ವಾ?
ಹ್ಮ್ one two double sir ಇದು. ಹೌದು, ಆರಾಮಾಗಿ ನೀವು ಒಂದೂವರೆ ಸಾವಿರ ರೂಪಾಯಿಗೆ ಆರಾಮಾಗಿ ಸೇಲ್ ಮಾಡ್ಬೋದು ಸರ್.
ಓಕೆ ಓಕೆ, ಏನ್ ಸರ್ ಇದು ಕಲರ್ಗಳೆಲ್ಲ ಸೇಮ್ ಅಲ್ವಾ?
ಫುಲ್ ಇದೆ sir, premium quality sir.
okay, ಎಲ್ಲ ಅದ್ರಲ್ಲೇ ಸುಮಾರು ಕಲರ್ಸ್ ಬೇಕಂದ್ರೆ ಸಿಗುತ್ತಲ್ವಾ?
ಸಿಗುತ್ತೆ ಸಿಗುತ್ತೆ, ಎನಿ ಟೈಮ್ ಸ್ಟಾಕ್ ಅವೈಲೇಬಲ್ ಇರುತ್ತೆ.
ಹಾ ಹಾ ಹಾ,
ವರಮಹಾಲಕ್ಷ್ಮಿಗೆ ಹಬ್ಬಕ್ಕೆ ಹೇಳ್ ಮಾಡಿಸಿದಾಗ ಸೀರೆ ಇದಾವೆ ನಮ್ಮ ಹತ್ರ.
ಹೋ ಹೋ, ಹಬ್ಬಕ್ಕಂತೂ ಹಾಕೊಂಡ್ಬಿಟ್ರೆ ಫುಲ್ ಟ್ರೆಂಡಿಂಗ್.
ಹ್ಮ್ ಫುಲ್ ಸರ್. ಇದು ನೋಡಿ ಸರ್, ಕಡಿಯಾಲು ಸೀರೆ.
ಕಡಿಯಲ್ ಸೀರೆ.
ಹಾ, ಫೋಲ್ಡಿಂಗ್ ನೋಡಿ ಸರ್ ಯಾವ ತರ ಇದೆ.
ಹಾ,
ಕೇವಲ ಒಂದ್ ಸಾವಿರ ರೂಪಾಯಿದಲ್ಲಿ ಕೊಡ್ತಾ ಇದ್ದೀವಿ.
ಬರೇ ಸಾವಿರ ರೂಪಾಯಲ್ಲಿ.
ಹೌದು,
ಏ ಏನ್ ಸರ್ ಇದು ಆಟ?
ಫುಲ್ ಇದೆ ಸರ್ ಕ್ವಾಲಿಟಿ ನೋಡಿ ಸರ್.
ಓಕೆ ಓಕೆ,
ಬೆಲೆ ಕೇಳಿದ್ರೆ ಆಶ್ಚರ್ಯ ಪಡ್ತೀರಿ ನೀವು. ಓನ್ಲಿ ನಾಲ್ಕುನೂರು ರೂಪಾಯಿ ಕೊಡ್ತಾ ಇದ್ದೀವಿ.
ಬರೇ ನಾನೂರು ರೂಪಾಯಿಗೆ.
ಹೌದು,
ಓಹೋ, soft silk. Okay, super sir, super. Next ಮತ್ತೆ
ಅದರಲ್ಲಿ ಕಲರ್ಸ್ ಡಿಸೈನ್ಸ್ ವೆರೈಟೀಸ್ ಫುಲ್ ಇದೆ ಸರ್.
ಏನ್ ರಾಶಿ ಗಟ್ಲೆ ಇಟ್ಬಿಟ್ಟಿದ್ರು ಬಿಡಿ ಸರ್ ಅವ್ರು ತಗೊಂಡು, ಚೀಲಗಟ್ಲೆ ಎಲ್ಲಾನು ಇದೆ ಅಲ್ವಾ?
ಹೌದು, ಫುಲ್ ಇದೆ ಸರ್. ಹೌದು,
ಓಕೆ, ಇನ್ನು ಯಾವ್ಯಾವ ಮಾಡಲ್ಸ್ ಗಳಲ್ಲಿ ಇದೆ ಸರ್ ಅವೈಲೇಬಲ್ ಎಲ್ಲ
ಫುಲ್ ವೆರೈಟಿ ಇದೆ ಸರ್. ಎಲ್ಲ ವಿಡಿಯೋದಲ್ಲಿ ತೋರ್ಸಕ್ಕಾಗಲ್ಲ, ಒಂದ್ಸಲಿ ಬಂದು ವಿಸಿಟ್ ಮಾಡಬೇಕು.
ಅಲ್ವಾ?
ಇದು ಒಂದ್ ಸಾವಿರ ರೂಪಾಯಿ ಸರ್.
ಬರೇ ಸಾವಿರ ರೂಪಾಯಿ ಇದು.
ಹೌದು, ಬರೇ ಒಂದ್ ಸಾವಿರ.
ಮಾರ್ಕೆಟ್ ಅಲ್ಲಿ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಕೊಡ್ತಾರೆ ಸರ್ ಇದು.
ಹೌದು ಸರ್, ಹೌದು ಹೌದು, ಓನ್ಲಿ ಹೋಲ್ಸೇಲ್ ರೇಟ್ ಸರ್ ಇದು, ಮ್ಯಾನುಫ್ಯಾಕ್ಚರ್ ರೇಟ್.
ಓಹೋ, ಈ ಏನಂತಾರೆ ಸರ್ ಇವಕ್ಕೆ ಏನಂತಾರೆ ಹೆಸರೆಲ್ಲ?
ರೇಷ್ಮೆ ಸೀರೆ ಸರ್ ಇವೆಲ್ಲ.
ಓಕೆ, ಇವೆಲ್ಲ ರೇಷ್ಮೆ ಸೀರೆ.
ಹೌದು ಸರ್,
ಬರೀ ರೇಷ್ಮೆ ಸೀರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಅಲ್ವಾ?
ಹೌದು. ಈ ತರ ಪ್ರೀಮಿಯಂ ಕ್ವಾಲಿಟಿ ಸರ್.
ಓಹೋ, ಓಕೆ,
ಇದು ನೋಡಿ ಕಾಟನ್ ಸೀರೆ, ಈಗೆಲ್ಲ ಓನ್ಲಿ ಮುನ್ನೂರ ಐವತ್ತು ಸರ್ ಇದು.
ಕಾಟನ್ ಬರೀ ಮುನ್ನೂರ ಐವತ್ತು ರೂಪಾಯಿಂದ
ಓನ್ಲಿ ಮುನ್ನೂರ ಐವತ್ತು. ಈ ತರ ಬಂಡಲ್ ಟು ಬಂಡಲ್ ತಗೋಬೇಕು.
ಬಂಡಲ್ ಟು ಬಂಡಲ್. ಓಕೆ, ಈ ಕಡೆ ಯಾವ ಸರ್?
ಮತ್ತೆ ಮೋಸ್ಟ್ ಮೋಸ್ಟ್ ಟ್ರೆಂಡಿಂಗ್ ಇಲ್ಲಿರೋ ಸೀರೆ ಸರ್, ಬೆಂಗಳೂರಿಗರಿಗೆ ಇದು ಹೇಳಿ ಮಾಡಿಸಿದಾಗೆ ಸೀರೆ ಜನತೆಗೆ.
ಹಾ, ಬೆಂಗಳೂರು. ಓಕೆ, ಏನಂತಾರೆ ಸರ್ ಹೆಸರು?
ಕ್ರೇಪ್ ಸೀರೆ ಸರ್, ಸೆಮಿ.
ಓ, ಓಕೆ, ಬರೀ ಎಂಟ್ನೂರು ರೂಪಾಯಿ.
ಕೇವಲ ಎಂಟ್ನೂರು ರೂಪಾಯಿ ಸರ್. ಹೌದು, ಎರಡ್ ಸಾವಿರ ಒಂದೂವರೆ ಸಾವಿರ ಆರಾಮಾಗಿ ಸೇಲ್ ಮಾಡ್ತಾರೆ.
ಮಾರ್ಕೆಟ್ ಅಲ್ಲಿ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ. ಓಕೆ,
ಈ ತರ ನೋಡಿ ಸರ್, ಕಲರ್ಸು ಡಿಸೈನ್ಸ್ ಯಾವಾಗಲೂ ಸ್ಟಾಕ್ ಇರುತ್ತೆ ನಮ್ಮ ಹತ್ರ, ಫುಲ್ ಇದೆ ಸರ್.
ಅಯ್ಯೋ ಏನ್ ಸರ್ ರಾಶಿಗಟ್ಲೆ ಹಾಕ್ಬಿಟ್ಟಿದ್ರೆ. ಓಕೆ, ಸ್ಟಾಕ್ ಹಂಗೆ ಬರ್ತಾನೆ ಇರುತ್ತೆ, ಏನ್ ಒಂದೇ ವೆರೈಟಿ ಅಲ್ಲಿ ಅನ್ನಂಗಿಲ್ಲ ನೋಡಿ, ರಾಶಿ ಇಟ್ಬಿಟ್ಟಿದ್ದಾರೆ ಒಳಗಡೆ ಅಂತೂ ನೋಡಿ ಕಾಣುತ್ತೆ ಇದೆ.
ಹಾ, ಬರ್ತಾನೆ ಇರುತ್ತೆ ಸರ್, ಹೋಗ್ತಾನೆ ಇರುತ್ತೆ.
ಓ ಹೋ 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 ಸೂಪರ್ ಸರ್. ಇದು ಏನ್ ಸರ್?
ಇದು ಲೆನಿನ್ ಕಾಟನ್ ಸೀರೆ ಸರ್.
ಓ ಲೆನಿನ್ ಬಂತ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಲೆನಿನ್ ಸರ್ ಇದು.
ಓ ಹೋ ಹೋ
ಇದ್ರ ಬೆಲೆ ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಾ, ಓನ್ಲಿ ಐದ್ನೂರು ರೂಪಾಯಿ.
ಬರೇ ಐನೂರು ರೂಪಾಯಿ ಅಲ್ಲ ಸರ್?
ಹೌದು ಹೌದು ಸರ್, ಓನ್ಲಿ ಐದ್ನೂರು.
ಏನ್ ಸರ್ ಇದು? ಓಕೆ
ಇದು ಇಕ್ಕತ್ ಕಾಟನ್ ಅಂತ, ಏಳ್ನೂರು ರೂಪಾಯಿ ಸರ್ ಇದು.
ಓಕೆ, ಬರೀ ಏಳ್ನೂರು ರೂಪಾಯಿ.
ಹೌದು,
ಓ great sir, great great great
full ಇದೆ ಸರ್ ವೆರೈಟೀಸು, ಕ್ವಾಲಿಟಿ ನೋಡಿ ಸರ್. ಪಲ್ಲು ಯಾವ ತರ ಇದೆ, ಅಪೋಸಿಟ್ ಪಲ್ಲು.
ಅಲ್ವಾ? Okay,
ಈ ತರ batik Print ಅಲ್ಲಿ ಏಳ್ನೂರು ರೂಪಾಯಿ sir.
super sir, super. Hmm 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 super sir, super.
ಅಮ್ಮಂದ್ರು age age ಆದವ್ರು ಇರ್ತಾರಲ್ಲ, ಅವ್ರಿಗೋಸ್ಕರ ಇದು ಕಸೂತಿ ಸೀರೆ ತಂದಿದ್ದೀವಿ ಇವಾಗ.
Okay
ಇದ್ರ ಬೆಲೆ ಓನ್ಲಿ ಐದ್ನೂರು ರೂಪಾಯಿ ಸರ್.
okay, ಬರೀ ಐನೂರು ರೂಪಾಯಿ.
ಹಾ ನೋಡಿ ಸರ್, ಈ ಕಲರ್ ಬೇಕಾ, ಈ ಕಲರ್ ಬೇಕಾ, ಎಷ್ಟ್ ಕಲರ್ ಇದೆ ನೋಡಿ ಸರ್, ಇಲ್ಲಿ ನೀವೇ ನೋಡಿ.
ಎಲ್ ಎಲ್ಲ ರಾಶಿಗಟ್ಲೆ ಕಲರ್ಸ್ಗಳು.
ಹೌದು sir, full cotton sir, pure cotton.
ಏನ್ sir, Pure cotton ಹಾಕೊಂಡ್ಬಿಟ್ರೆ ಹಬಾ ಅಲ್ವಾ?
ಅಮ್ಮಂದ್ರಿಗೆ ಹೇಳಿ ಮಾಡಿಸಿದ ಸೀರೆ ಇದು, ಫುಲ್ ಪ್ಯೂರ್ ಕಾಟನ್ ಸರ್ ಇದು.
ಏನ್ ಸರ್ ರೇಟ್ ಇದು?
ಓನ್ಲಿ ಐದ್ನೂರು ರೂಪಾಯಿ ಸರ್ ಇದು, ಬರೇ ಐದ್ನೂರು ರೂಪಾಯಿ.
ಬರೀ ಐನೂರು ರೂಪಾಯಿ ಸರ್. ನಾನೇ ಮೊನ್ನೆ ಶಾಪ್ ಅಲ್ಲಿ ಎರಡ್ ಸಾವಿರ ಕೊಟ್ಟು ತಗೊಂಡಿನಿ ಸರ್ ಈ ತರ.
ಹಾ, ನಮ್ಮಲ್ಲೇ ರೆಡಿ ಆಗೋದ್ರಿಂದ ನಿಮ್ಗೆ ಐದ್ನೂರು ರೂಪಾಯಿ ಕೊಡ್ತಾ ಇದೀವಿ ಸರ್, ಓನ್ಲಿ ಐದ್ನೂರು, ಓನ್ಲಿ ಐದ್ನೂರು.
ಓಕೆ, ಬರೀ ಐನೂರು ರೂಪಾಯಿ ಅಲ್ವಾ? Okay, super sir. Okay, great sir, great. Okay,
ಇದು ನೋಡಿ ಸರ್, ಫ್ಯಾನ್ಸಿ ಕಾಟನ್ ಸೀರೆ, ಓನ್ಲಿ ಐದ್ನೂರು ರೂಪಾಯಿ.
ಹಾ, ಬರೀ ಐನೂರು ರೂಪಾಯಿ ಫ್ಯಾನ್ಸಿದು.
ಹೌದು, ಓನ್ಲಿ ಐದ್ನೂರು.
Okay, super sir. Okay,
ಇದು ನೋಡಿ ಸರ್, ನಾಲ್ಕುನೂರು ರೂಪಾಯಿ, ಬರೇ ನಾನ್ನೂರು ರೂಪಾಯಿ.
ಬರೀ ನಾನೂರು ರೂಪಾಯಿ. ಓಕೆ,
ಓಪನ್ ಚಾಲೆಂಜ್ ಮಾಡ್ತೀನಿ, ನಮ್ ಕಿಡ ಕಡಿಮೆ ಯಾರಾದ್ರೂ ಬೆಲೆ ಕೊಟ್ರೆ ನಾವು ಫ್ರೀ ಸೀರೆ ಕೊಡ್ತೇವೆ ಇದನ್ನ.
ಫ್ರೀ ಸೀರೆ ಕೊಡಿದ್ರು, open challenge.
ಫ್ರೀ ಸೀರೆ, Open challenge sir, ಕೇವಲ ನಾಲ್ಕುನೂರು ರೂಪಾಯಿ.
ಓಕೆ
ನಮ್ಗಿಂತ ಕಡಿಮೆ ಕೊಡಕ್ ಯಾರಿಗೂ ಸಾಧ್ಯನೇ ಇಲ್ಲ ಸರ್.
ಓಕೆ ಅಲ್ವಾ?
ಹಾ, ಓನ್ಲಿ ನಾಲ್ಕುನೂರು ರೂಪಾಯಿ ಇದು.
ಓಕೆ, ಎಲ್ಲ ಟ್ರೆಂಡಿಂಗ್ ಅಲ್ಲಿ ಹಾಕೋರು ಅಂತಾರಲ್ವಾ ಗರ್ಲ್ಸ್ ಗಳಿಗೆಲ್ಲ.
ಹೌದು ಸರ್.
ಓಕೆ,
ಕ್ಯಾಟ್ಲಾಗ್ ಸೀರೆ ಕೇವಲ ಇನ್ನೂರು ರೂಪಾಯಿ ಕೊಡ್ತಾ ಇದೀವಿ ಸರ್.
ಬರೀ ಎರಡ್ನೂರು ರೂಪಾಯಿ.
ಹಾ ಸರ್, ಆಯರಿ ಮಾಡ್ಲಿಕ್ಕೆ, ಗಿಫ್ಟ್ ಮಾಡ್ಲಿಕ್ಕೆ ಎಲ್ಲ ಓಪನಿಂಗ್ ಎಲ್ಲ ಕೇವಲ ಇನ್ನೂರು ರೂಪಾಯಿ ಸರ್.
ಹೋ ಹೋ
ಅಂಗಡಿಲೆಲ್ಲ ಐದ್ನೂರು ಆರ್ನೂರು ಡಿಪೆಂಡ್ ಅಪಾನ್ ಇದ್ರ ಶೋರೂಮ್ ಪ್ರಕಾರ ಮಾರ್ತಾರೆ.
ಓಕೆ, ಮಾರ್ತಾರಲ್ವಾ?
ಹೌದು, ಕೇವಲ ಇನ್ನೂರು ರೂಪಾಯಿ ಸರ್.
ಓಕೆ ಓಕೆ, ಕ್ಯಾಟ್ಲಾಗ್ ಸೀರೆನು, ಪಟ್ಟು ಸೀರೆ.
ಇದು ನೋಡಿ ಸರ್, ಪಟ್ಟು ಸೀರೆ. ಹಾ, ಕೇವಲ ಮುನ್ನೂರು ರೂಪಾಯಿ ಸರ್ ಇದು.
ಏನ್ ಸರ್ ಮುನ್ನೂರು ರೂಪಾಯಿಗೆ ಅಂತ ಏನ್ ಸರ್ ಇದು? ಹಾ ಹಾ ಹಾ, great sir, great.
With blouse ಬರುತ್ತೆ ಸರ್, ಮತ್ ವಿತ್ ರಿಚ್ ಪಲ್ಲು ಸರ್.
ಬ್ಲೌಸ್ ಜೊತೆ ಬರುತ್ತೆ,
ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ನಿಮ್ಗೆ.
ರಿಚ್ ಪಲ್ಲು.
ಹೌದು, ಮುನ್ನೂರು ರೂಪಾಯಿದಲ್ಲಿ ನಿಮ್ಗೆ ರಿಚ್ ಪಲ್ಲು ಕೊಡ್ತಾ ಇದ್ದೇವೆ ಅಂದ್ರೆ ತಿಳ್ಕೊಂಡ್ಬಿಡ್ರಿ ನೀವು.
ಹೌದು ಹೌದು, ಏನ್ ಕ್ವಾಲಿಟಿ ಮುರುಡಿ ಅವ್ರದ್ದು ಅಂತ ಹೇಳಿ, ಎಸ್ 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 ಮುರುಡಿ ಅವ್ರದ್ದು ಅಲ್ವಾ?
ಹ್ಮ್ ಹಾ ಹಾ ಸರ್, ಹಾ, full premium quality sir.
ಏನ್ ಸರ್ ಇದು ಹಾಕೊಂಡ್ರೆ gold Gold ತರ ಕಾಣ್ತಾ ಇದೆ ಅದು ಅಲ್ವಾ?
ಹಾ ಸರ್,
Great sir, great, super.
ಇದು ನೋಡಿ ಸರ್, ಮೋಸ್ಟ್ ಟ್ರೆಂಡಿಂಗ್ ಅಲ್ಲಿರೋ ಸೀರೆ, ಪ್ರೀಮಿಯಂ ಕ್ವಾಲಿಟಿ.
ಓಕೆ, ಏನ್ ಎಷ್ಟ್ ನೀಟಾಗಿ ಇಟ್ಬಿಟ್ಟಿದ್ರೆ ನೀವು. ಏನ್ ಸರ್ ಇದು ಕೈಯಲ್ಲಿ ಹಿಡ್ಕೊಂಡ್ರೆ ನಾನೇ ನಮ್ ವೈಫಿಗೆ ತಗೊಂಡು ಹೋಗ್ಬೇಕು ಹಂಗ ಅನ್ಸುತ್ತೆ ಅಲ್ವಾ?
ಹ್ಮ್ ಓನ್ಲಿ ಒಂದೂವರೆ ಸಾವಿರ ರೂಪಾಯಿ ಸರ್ ಇದು.
ಮಾರ್ಕೆಟ್ ಅಲ್ಲಿ ಏನಾಗ್ಬೋದು ಸರ್ ರೇಟ್
ಏನು ಎರಡೂವರೆ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ ಆ ಥರ ಮಾರ್ತಾರೆ ಸರ್.
ಅಲ್ವಾ?
ಹೌದು,
ಓಕೆ, ಇದು ಯಾವ ತರ ಸರ್? ಏನಿದೆ, ಏನ್ ಹೆಸರು?
ಇದು most trending tissue saree sir ಇದು.
ಟಿಶ್ಯೂ ಸಾರೀಸ್.
ಹ್ಮ್ ಬಹಳ ಜನ ಕೇಳ್ತಾರೆ.
ಏನ್ ಸರ್ ಇದು? ಬಹಳ ಜನ ಕೇಳ್ತಾರೆ ಟಿಶ್ಯೂ ಸಾರೀಸ್. ಬರೀ ಸಾವಿರದ ಐನೂರು ರೂಪಾಯಿ.
ಹೌದು,
ಓ ಏನ್ ಸರ್ ಇದು? ಅಬ್ಬಾ ಅಬ್ಬಾ, ಹಾಕೊಂಡ್ಬಿಟ್ರೆ ಎಲ್ಲಾ ಜನರೆಲ್ಲ ಅವ್ರನ್ನೇ ನೋಡ್ಬೇಕಲ್ವಾ?
ಈ ತರ ನೋಡಿ ಸರ್,
ಓಕೆ, ಫುಲ್ ರಿಚ್ ಕಾಣುತ್ತೆ.
ನೋಡಿ ಸರ್, ಪ್ರೀಮಿಯಂ ಕ್ವಾಲಿಟಿ ಸರ್, ಕ್ವಾಲಿಟಿ ನೋಡಿ ಸರ್.
ಏನ್ ಸರ್ ಇದು? ಕ್ವಾಲಿಟಿ ಗೊತ್ತಾಗುತ್ತೆ ಸರ್. ಏನಿದು, ನಾವೇ ಕೈಯಲ್ಲಿ ಹಿಡ್ಕೊಂಡ್ರೆ ಏನ್ ನೋಡಿ ವೀಕ್ಷ, ಬರೀ ಒಂದೂವರೆ ಸಾವಿರ ಏನ್ ಬರುತ್ತೆ ವೀಕ್ಷಕರು ನೋಡಿ ಕಾಣ್ತಿದೆ ನಿಮ್ಗೆ.
ಕೇವಲ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾ ಇದೀವಿ. ಹೌದು,
ಓಕೆ, ನೆಕ್ಸ್ಟ್ ಯಾವ ತರ ಸರ್, ಯಾವ ಮಾಡಲ್ಸ್ ಮತ್ತೆ ವೆರೈಟೀಸ್?
ಫುಲ್ ಇದೆ ಸರ್ ವೆರೈಟೀಸು.
ತೋರ್ಸ ಹೋದ್ರೆ ನೈಟ್ ಆದ್ರೂ ರಾತ್ರಿ ಆದ್ರೂ ಮುಳುಗಲ್ಲ ಅಲ್ವಾ?
ಮುಗಿಯಲ್ಲ ಸರ್. ಚಂದ್ರಕೂರ್ ಪೈಠಣಿ ಕೇವಲ ಒಂದ್ ಸಾವಿರ ರೂಪಾಯಿ,
ಓಕೆ, ಬರೀ ಒಂದೂವರೆ ಸಾವಿರ.
ಒಂದ್ ಸಾವಿರ sir.
Okay, super sir, super. Okay,
Paithani sarees only six hundred.
ಬರೀ ಆರ್ನೂರು ರೂಪಾಯಿ.
ಹೌದು ಸರ್.
ಓಕೆ,
ಇದು ಸೆಮಿ ಸಿಲ್ಕ್ ಸೀರೆ ಕೇವಲ ಏಳ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ.
ಬರೀ ಏಳ್ನೂರು ರೂಪಾಯಿ ಸರ್.
ಏಳ್ನೂರು ರೂಪಾಯಿ sir, premium quality.
okay Okay, ಕ್ವಾಲಿಟಿಯಲ್ಲಿ ಏನಿದಿಲ್ಲ.
ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ ಸರ್.
ಓಕೆ,
ಇಡೀ ಕರ್ನಾಟಕ ಜನತೆಗೆ ಗುರುತು ಎಸ್ ಎಸ್ ಮುರುಡಿ ಸಾರೀಸ್ ಅಂದ್ರೆ ಏನು ಅಂತ.
ಕರ್ನಾಟಕ ಜನತೆಗೆ ಫುಲ್ ಎಲ್ಲ ಅವ್ರ ಆಶೀರ್ವಾದನೇ
ಹೌದು ಸರ್, ಅವ್ರ ಆಶೀರ್ವಾದನೇ ಕಾರಣ ಸರ್ ನಮ್ಗೆ.
ಹೌದಲ್ವಾ ಬೆಂಗಳೂರಲ್ಲಿ ಬ್ರಾಂಚ್ ಮಾಡಕ್ಕೆ.
ಹಾ ಸರ್, ಹೌದು ಸರ್.
ಸರ್ ಈಗ ನೀವ್ ಹೇಳಿದ್ರಿ ಸರ್, ನಾವು ಕೊಡ್ತಾ ಇರೋದೇ ಎಲ್ಲ ಹೋಲ್ಸೇಲ್ ಅಲ್ಲಿ, ಸಿಂಗಲ್ ಪೀಸ್ ಎಲ್ಲ ಕೊಡಲ್ಲ ಅಂತ ಹೇಳಿದ್ರಿ.
ಹ್ಮ್ ಹೌದು ಸರ್. ಹಾ, ಮ್ಯಾನುಫ್ಯಾಕ್ಚರ್ ರೇಟಲ್ಲಿ ಕೊಡ್ತಾ ಇದ್ದಾರೆ.
ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲಿ ಅವ್ರ ಏನ್ ಸರ್ ಒಂದ್ ಇಷ್ಟಂತ ತಗೋಬೇಕೆಂಬುದು ಕ್ವಾಂಟಿಟಿ ಇದೆ ಯಾವ ತರ ಸರ್?
ಅದೇನಿಲ್ಲ ಸರ್, ಅಂಗಡಿ ಬಂದು ವಿಸಿಟ್ ಮಾಡಿ ತಗೋಬಹುದು.
ಹಾ,
ಇಲ್ಲಾಂದ್ರೆ ವಾಟ್ಸಪ್ ಅಲ್ಲಿ ಹಾಯ್ ಅಂತ ಕಳ್ಸಿದ್ರೆ ಅಡ್ರೆಸ್ ಮತ್ತೆ ನಮ್ದೆಲ್ಲ ಬರುತ್ತೆ. ಬಂದು ವಿಸಿಟ್ ಮಾಡಿಬಿಟ್ಟು ಆರಾಮಾಗಿ ಪರ್ಚೇಸ್ ಮಾಡ್ಬೋದು.
ಓಕೆ. ಒಬ್ರು ಏನಾದ್ರು ಬಿಸ್ನೆಸ್ ಮಾಡ್ಬೇಕನ್ನೋದು ಇರುತ್ತೆ ಮಹಿಳೆಯರಿಗೆ ಅಥವಾ ಯುವಕರಿಗೆ, ಯಾವ ತರ ಸರ್ ಸಪೋರ್ಟ್?
ಹೌದು ಹೌದು
ಒಂದ್ ನಲವತ್ತೈದು ಸಾವಿರ ರೂಪಾಯಿದಲ್ಲಿ ಏನಾದ್ರು ಮಾಡ್ಬೋದಾ
ಸರ್, ಅಷ್ಟೊಂದೇನ್ ಬೇಡ. ಮುಂಚೆ ಬರೀ ಐದ್ ಸಾವಿರ ತರ ಕೇಳಿ, ಬೆಳಗಾವ್ಕಾದ್ರೂ ಬರ್ಲಿ ಇಲ್ಲಿ ಬೆಂಗಳೂರ್ಕಾದ್ರೂ ಬರ್ಲಿ, ಐದ್ ಸಾವಿರ ಸೀರೆ ತಗೊಂಡ್ ಹೋದ್ರೆ ಸಾಕು ಅವರು. ನೆಕ್ಸ್ಟ್ ಅವರೇ ಐವತ್ ಸಾವಿರ ತಂದ್ಬಿಟ್ಟು ವ್ಯಾಪಾರ ಮಾಡ್ತಾರೆ ಸರ್.
ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ನಾ ಗ್ಯಾರಂಟಿ ಕೊಡ್ತೀನಿ.
ಅಷ್ಟು ಗ್ಯಾರಂಟಿ ಕೊಡ್ತೀರಿ?
ಹೌದು sir, ಒನ್ ಟು ಡಬಲ್ ಅಲ್ಲಿ ಆರಾಮಾಗಿ ಸೇಲ್ ಮಾಡ್ಬೋದು ಸರ್.
okay, one to double ಎಲ್ಲ ಆದಾಯ ಮಾಡ್ಕೋಬಹುದು. ಓಕೆ ಸರ್, ಈಗ ಎಲ್ಲ ಸಪೋರ್ಟ್ ಎಲ್ಲ ಮಾಡ್ತಿರ್ತಾನೆ ಅವ್ರಿಗೆಲ್ಲ?
ಏ ಫುಲ್ ಸಪೋರ್ಟ್ ಮಾಡ್ತೀವಿ ಸರ್, Full sir.
ಎಲ್ಲ ಸಪೋರ್ಟ್ ಮಾಡ್ತೀರಿ? Okay sir, ಕೆಲವೊಬ್ರು ಇರ್ತಾರೆ ಸರ್, ನಮ್ಮ ಮನೇಲಿ ಫಂಕ್ಷನ್, ಮುಂಜಿ ಅಥವಾ ಮದುವೆ ಸಮಾರಂಭಗಳು ಅಥವಾ ಗೃಹ ಪ್ರವೇಶ ಇರ್ತಾವ, ಅಂತವ್ರಿಗೆಲ್ಲ ಸೇಮ್ ರೇಟ್ ಅಲ್ಲಿ ಕೊಡ್ತಾರಲ್ವಾ?
ಸೇಮ್ ರೇಟ್ ಅಲ್ಲಿ ಸರ್, ತಯಾರಿಕಾ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ. ಮನೆ ಈಗ ಗೃಹ ಪ್ರವೇಶ ಇರುತ್ತೆ, ಶುಭ ಸಮಾರಂಭ ಇರುತ್ತೆ, ಯಾವುದೇ ರೀತಿ ಮದುವೆ ಇರುತ್ತೆ, ಎಲ್ಲ ಇರುತ್ತೆ.
ಮದುವೆ, ಮುಂಜಿ,
ಆಮೇಲೆ ಅವ್ರ ಹೈರ್ ಮಾಡ್ಲಿಕ್ಕೆ ಮನೆಯಲ್ಲಿ ಮನೆಯವ್ರಿಗೆಲ್ಲ ಸೀರೆ ಕೊಡೋದಿರುತ್ತೆ. ಆರಾಮಾಗಿ ಬಂದ್ಬಿಟ್ಟು ನಮ್ಮ ಹತ್ರ ಪರ್ಚೇಸ್ ಮಾಡ್ಬೋದು.
ಓಕೆ
ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಉಳಿತಾಯ ಗ್ಯಾರಂಟಿ ಸರ್.
ಅಲ್ವಾ?
ಹ್ಮ್ ಈ ತರ ಸೀರೆ ಬಂಡಲ್ ಟು ಬಂಡಲ್ ಬರುತ್ತೆ, ಓನ್ಲಿ ಮುನ್ನೂರು ರೂಪಾಯಿ ಆಗಿರುತ್ತದೆ.
ಓಕೆ. ಹ್ಮ್ ಬಂಡಲ್ ಟು ಬಂಡಲ್ ಏನ್ ಸರ್ ಎಷ್ಟು ನೀಟಾಗಿ ಬರೀ ಬರೀ ಪ್ಯಾಕಿಂಗ್ ಆಗುತ್ತೆ ಸರ್, ಐವತ್ ನೂರು ರೂಪಾಯಿ ಕೊಡ್ತಾರೆ ಇದಕ್ಕೆ ಅಲ್ವಾ?
ಹಾ, ಪ್ರೀಮಿಯಂ ಕ್ವಾಲಿಟಿ ಸರ್. ಹೌದು, Premium quality sir.
Okay okay,
ಹ್ಮ್ hire ಮಾಡ್ಲಿಕ್ಕೆಲ್ಲ ಒಯ್ಬೋದು.
ಏನ್ ಸರ್ ಬರೀ ಮುನ್ನೂರು ರೂಪಾಯಿ ಹಾಕಿ ಸರ್, ಕೆಳಗಡೆ ಗೊತ್ತಾಗುತ್ತೆ ವೀಕ್ಷಕರಿಗೆ.
ಹೌದು,
ಓ ಏನ್ sir, great. Okay, super. Okay, ಆರಾಮಾಗಿ ಈ ರೇಟ್ ಅಲ್ಲಿ ಈ ರೇಂಜ್ ಅಲ್ಲಿ ಮುರುಡಿ ಸಾರಿ ಬಿಟ್ರೆ ಎಲ್ಲೂ ಇಲ್ಲ ಅಲ್ವಾ?
ಆರಾಮಾಗಿ ಎಲ್ಲೂ ಸಿಗಲ್ಲ ಸರ್.
ಓಕೆ, ಈಗ ಕೊನೆಯದಾಗಿ ಸೊ ಏನಂತ ಹೇಳ್ತೀರಿ ಸರ್ ವೀಕ್ಷಕರಿಗೆ?
ಸರ್, ನಮ್ ಕರ್ನಾಟಕ ಜನತೆಯ ಆಶೀರ್ವಾದದಿಂದ ನಾವು ಬೆಳಗಾವಿಯಿಂದ ಬೆಂಗಳೂರಿಗೆ ಬಂದಿದೀವಿ ಸರ್. ಅವರು ನಮ್ಮ ಮೇಲೆ ನಂಬಿಕೆ ಇಟ್ಟು ಬರ್ಲಿ, ಆ ನಂಬಿಕೆಯನ್ನು ನಾವು ಕೊನೆಯವರೆಗೂ ಉಳಿಸ್ಕೋತೀವಿ ಸರ್.
ಓಹೋ, ಆ ನಂಬಿಕೆ
ಅವ್ರ ಆಶೀರ್ವಾದ ಯಾವಾಗ್ಲೂ ನಮ್ಮ ಮೇಲೆ ಇರ್ಬೇಕು ಸರ್.
ಖಂಡಿತ ಸರ್. ಈಗ ನೀವು ಕ್ವಾಲಿಟಿ ಕೊಡ್ತಾ ಇದೀರ ಅಂದ್ರೆ ಜನರು ನಿಮ್ ನಂಬ್ತಾ ಇದಾರಲ್ವಾ?
ಹೌದು,
ಆ ಕ್ವಾಲಿಟಿನ ಯಾವತ್ತಿಗೂ ಉಳ್ಸ್ಕೊಂಡು ಹೋಗಿ sir.
hundred percent sir, sure sir.
Okay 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 sir, thank you, ನಮಸ್ತೆ.
ನಮಸ್ತೆ ಸರ್.